ಅಲ್ಲ, ಈಗ ನಾನು ಜಿಪುಣ್ತನ ಮಾಡೋದು ಅಂದ್ರೆ ಮೊದ್ಲಿನಂಗೆ ರೊಕ್ಕ ಉಳ್ಸೋದು ಅದೆಲ್ಲ ಇದು ಮಾಡೋದೆಲ್ಲ ಬಿಟ್ಟೇನಲ್ಲ. ಈಗ ಅದೆಂಥದ ಕಾಯಿಲೆ ಬಂದೈತೆ ಅಂದಿದ್ದಲ್ಲ, ನಂಗೆ ಆರಾಮಾಗೈತನ? ಓ, ಅದು ಅತ್ತಿಯರ, ಅದು ಕಾಯಿಲೆ ಆರಾಮಾಗೈತಿ, ಇಷ್ಟೊತ್ತಿಗೆ ಅಲ್ಲಿ ಆರಾಮಾಗಿರ್ತೈತಿ. ಅಬ್ಬಾ, ಅದಂತ ನಾನು ಬರೋಬ್ಬರಿ ಎಷ್ಟು ತಿಂಗಳಾತ, ನಾನು ವರ್ಷದ ಮ್ಯಾಗ ಆಗೋತು ನಾನು ಮೊದ್ಲಿನಂಗೆ ಜಿಪುಣ್ತನ ಮಾಡೋದು ಬಿಟ್ಟು ಈಗ ಆರಾಮದೇನಿ, ಈಗ ರೊಕ್ಕ ಖರ್ಚು ಮಾಡ್ತೀನಿ, ಎಲ್ಲ ಇದು ಮಾಡಕತ್ತೀನಿ ಈಗ. ಆದರೂ ಐತೆನ ಅಂತ ಮಾಡಿದ್ದೆ, ಒಟ್ಟು ಹೋಗೈತಲ್ಲ ನನಗೆ. ಹೆಂಗೆ ಗೊತ್ತಾಕತ್ ನಿನಗೆ ಅದು ಹೋಗೈತೆ ಅಂತೇಳಿ? ಅದ ನೀವು ಆ ಕಾಯಿಲೆ ಇದ್ದಿತ್ತಂದ್ರೆ ನಿಮ್ಗೆ ರೊಕ್ಕ ಖರ್ಚು ಮಾಡಕ್ಕೆ ಹಸ್ತಿದ್ದಿಲ್ಲ, ಉಳಿಸ್ಬೇಕು ಉಳಿಸ್ಬೇಕು ಉಳಿಸ್ಬೇಕಂತ ನಿಮ್ಮ ಮನ್ಸಿಗೆ ಅನಿಸ್ತಿತ್ತು. ಈಗ ಆ ಕಾಯಿಲೆ ಹೋಗಿದ್ದಕ್ಕೆ ನೀವು ಆರಾಮ್ ರೊಕ್ಕ ಖರ್ಚು ಮಾಡ್ಕೊಂತ ಆರಾಮ್ ಎಲ್ಲರಂಗೆ ಅದಿರಿ ಅತ್ತೀರ, ಗೊತ್ತನ? ಓ ಹೌದನ? ಹಾಂ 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 ಹಾಂ, ಹಂಗಾರೆ ಸರಿ. ಹಂಗಾರೆ ಈಗ ನಾ ಮತ್ತೆ ಮೊದ್ಲಂಗಿದ್ದೆ ಹಂಗೆ ಮಾಡ್ಬೋದಲ್ಲ ಈಗ? ಹೋಗೈತಲ್ಲ ಈಗ ಆರಾಮಿಲ್ಲದ ನನಗೆ.
ನಾಯಿ ಬಾಲ ಯಾವತ್ತರ ಡೊಂಕಿದ್ದಿದ್ ನೆಟ್ಕತ್ತನವ.
ಅದು ಅತ್ತೀರ, ಇಲ್ಲೋಡ್ರಿ, ನೀವು ಮತ್ತೆ ಆ ಥರ ಮಾಡಬಾರ್ದು. ಹಾಂ, ನೀವು ಮತ್ತೆ ಆ ಥರ ಜಿಪುಣ್ತನ ಮಾಡಕತ್ರ ಮತ್ತೆ ಬಂದು ಸೇರ್ಕೊಂತತಿ. ಈ ಸಲ ಅಂತೂ ಸೇರ್ಕೊಂಡ್ರೆ ಮುಗೀತು, ಕಲಾಸ್. ಒಂದೇ ವಾರ ಒಂದು 15 ದಿನದೊಳಗೆ ಜೀವ ಹೋಕತಿ. ಏನು ಮಾಡ್ತೀರಿ ನೋಡ್ರಿ, ನಿಮ್ಗೆ ಬಿಟ್ಟಿದ್ದೆ. ಏನೊಂದು 100-200 ರೂಪಾಯಿ ಉಳ್ಸಕ್ಕೆ ಹೋಕ್ಕಿರ ಏನು ಜೀವ ಕಳ್ಕೊತೀರ, ನಿಮ್ಗೆ ಬಿಟ್ಟಿದ್ದೆ. ಅಯ್ಯೋ ಬೇಡವಾ ಬೇಡ, ಅಲ್ಲ ಜೀವ ಹೋಗತ್ತೆ, ಇದೇನ ಇವ ತಾಯಿ, ಬೇಡ ಬೇಡ. ಅದೇನೋ ಅಂತಾರಲ್ಲ, ಊದದ್ ಕೊಟ್ಟು ಬಾರ್ಸೋದ್ ತೊಗೊಂಡ್ರ ನಂಗೆ ಇವ ಜೀವಕ್ಕೆ ಏನು ಹೆಚ್ಚು ಕಮ್ಮಿ ಆಗ್ಬಾರ್ದವ ನನಗೆ, ಅದಕ್ಕೆ ಹೇಳಿದೆ ಬೇಡ ಬೇಡ, ನಾ ಯಾವ ಜಿಪುಣ್ತನೂ ಮಾಡಕ್ಕೆ ಹೋಗಂಗಿಲ್ಲ. ಅಂದಂಗ ನೀನು ಈಗ ಇಷ್ಟು ದಿನ ಆತಲ್ಲ ಹೊಂಟು, ಪಗಾರ ಎಲ್ಲ ಚಂದಾಗಿ ತೆಗ್ದಿಟ್ಟಿ ಹೋದಿಲ್ಲ? ಎಲ್ಲ ಪಗಾರ ಕೂಡ್ಸಿಟ್ಟನ್ರಿ ಅತ್ಯಾರ, ನೀವೇನೂ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ.
ನೋಡವಾ, ಮತ್ತೆ ಒಂದು ಕ್ಲಿನಿಕ್ ಕಟ್ಸೋಣ ಅಂತ ಮಾಡಿದ್ನಲ್ಲ ಊರಾಗ, ಅದೇನ್ ಮಾಡ್ತಿ?
ಆಯ್ತು ರೀ ಮಾವಾರ, ಕಟ್ಟಿಸ್ರಿ. ನನ್ನದು ಅಂತ ಒಂದು ಸ್ವಲ್ಪ ರೊಕ್ಕನೂ ಐತಿ, ಅದನ್ನೂ ನಿಮ್ಮ ಕೈಯಾಗ ಕೊಡ್ತೀನಿ. ಎಲ್ಲ ತೊಗೊಂಡು ಒಂದು ಕ್ಲಿನಿಕ್ ಕಟ್ಟಿಸ್ರಿ. ಆಯಿತು, ಊರೊಳಗೆ ಮಾಡೋಣಂತ. ಏನ್ರಿ ಏಕ್ದಮ್ ಕೆಲಸ ಬಿಡೋದು ಬೇಡ. ಇಲ್ಲೇ ನಮ್ಮೂರಾಗ ಭಾಳ ಅಂದ್ರೆ 50 ರೂಪಾಯಿ ಚೀಟಿ, ಅದ್ರ ಮ್ಯಾಗ ಚೀಟಿ ರೊಕ್ಕ ಏನಾರ ಇಟ್ರೆ ಬಂದು ಯಾವ ತೋರಿಸ್ಕೊಳಂಗಿಲ್ಲ, ಮಾಡಂಗಿಲ್ಲ. ಇನ್ನು ಸಿಟಿಯಾಗ ಹುಬ್ಬಳ್ಳಿ ಪೇಟ್ಯಾಗ ಆದ್ರೆ ಮಾಡ್ಕೊಡ್ರಿ ಬೇಕಾರೆ, ಎಲ್ಲರೂ ಬಾಡಿಗೆ ಹಿಡಿದು ಒಂದು ದವಾಖಾನಿನ ಎಷ್ಟು ಚೀಟಿ ಇಟ್ರು ನಡಿತೈತಿ. ಇಲ್ಲಿ ನಡೆಯಲ್ಲ. ಮತ್ತು ಆಮೇಲೆ ತಿಂಗಳಿಗೆ ಒಂದು 5-6 ಸಾವಿರ ರೂಪಾಯಿನ ದುಡಿಲಾರ್ದಂಗಾದ್ರೆ ಏನು ಮಾಡ್ತೀರಿ? ಇಷ್ಟೆಲ್ಲ ರೊಕ್ಕ ಹಾಕಿ ಕಲ್ತು ಹತ್ತತ್ರ ಏನಿಲ್ಲ ಅಂದ್ರೂ ಒಂದು 50-60 ಲಕ್ಷ ರೂಪಾಯಿ ಖರ್ಚಾಗೈತೆ ಡಾಕ್ಟರ್ ಆಗಾಕ ಕಲ್ಯಾಕ. ಏನು ತುಸಾ ಫೀಸ್ ಕಟ್ಟಿರೆ? ವರ್ಷಕ್ಕೆ 15 ಲಕ್ಷ, 10 ಲಕ್ಷ, 18 ಲಕ್ಷ ಹೋಗೈತಿ. ಅದೇನೋ ಗೌರ್ಮೆಂಟಿಂದ ಅದೇನೋ ಓದಿ ಪ್ರೀ ಶೀಟ್ ತಗೋತಾರಂತ, ನೀಟ್ದೊಳಗೆ ಭಾರಿ ರ್ಯಾಂಕ್ ತೆಗೆದು ಪ್ರೀ ಶೀಟ್ ತಗೋತಾರಂತ ಗೊತ್ತನ? ಈಕಿ ನೋಡಿದ್ರೆ ಪ್ರೀ ಶೀಟ್ ತಗೋಲಿಲ್ಲ, ತುಸಾ ರೊಕ್ಕ ಖರ್ಚಾಗೈತನ? ಅಯ್ಯೋ ದೇವ್ರೇ, 50-60 ಲಕ್ಷ ರೂಪಾಯಿ ಖರ್ಚಾಗೈತಿ, ಹೆಚ್ಚಿಗೆ ಆಗೈತಿ ಇನ್ನು. ನಾ ಇನ್ನೂ ಲೆಕ್ಕ ಇಟ್ಟಿಲ್ಲ ಮತ್ತೆ. ಅದೆಲ್ಲ ರೊಕ್ಕ ಕಡೆಲಾಗ್ಬೇಕು ಬ್ಯಾಡ್ರಿ. ಏನ್ರಿ, ಹುಬ್ಬಳ್ಳಿ ಪೇಟೆಗ ಹಾಕ್ಕೊಡ್ರಿ ನೀವು, ಅಲ್ಲಿನೂ ಜಾಸ್ತಿ ರೊಕ್ಕ ಬರ್ತೈತಿ. ಮಾವರ, ಈಗ ಸಡನ್ಲಿ ಹೋಗಿ ಅಲ್ಲೇ ನಾನು ಕ್ಲಿನಿಕ್ ಹಾಕ್ಕೊಂಡ್ರೆ ಪಟ್ ಅಂತ ಗಿರಾಕಿಗಳು, ಅಂದರೆ ಈ ಪೇಷಂಟ್ಸ್ ಬರೋದು ಕಡಿಮೆ.
ಯಾವುದಾದ್ರೂ ಮೆಡಿಕಲ್ ಶಾಪಿಂದ ಡಾಕ್ಟರ್ಸ್ ಇಡ್ತಿರ್ತಾರೆ, ಅಲ್ಲಿ ವಿಚಾರಿಸ್ಬೇಕು. ಅದು ನಾನೇ ಹೆಂಗೆ ವಿಚಾರಿಸೋದು? ನಾನು ವಿಚಾರಿಸಿದ್ರೆ ಬೇಕಾ ಬಿಟ್ಟೆ ಆಗ್ಬಿಡ್ತೈತಿ. ಯಾರು ನನ್ನೇ ವಿಚಾರಿಸ್ಕೊಂಡ್ ಬರಂಗಿದ್ದಿದ್ರೆ ಚೆನ್ನಾಗಿರ್ತಿತ್ತು.
ಇಲ್ಲ ಇಲ್ಲ ತಡಿ, ನನ್ನ ದೋಸ್ತ ಪ್ರವೀಣ ಅಂತೇಳಿ ಒಂದು ಚಲೋ ಮೆಡಿಕಲ್ ಶಾಪ್ ತೆಗ್ದಾನ. ಅವನೇ ಒಂದು ಬಾಜುಕ್ ಇನ್ನೊಂದು ರೂಮು ಕಟ್ಟಿಸ್ತಾ ಅದಾನ, ಅವನ್ನೇ ಕೇಳ್ತೀನಿ ತಡಿ. ಅವನಿಗೆ ಬೇಕಾದ್ರೂ ಸರಿಯಾ, ಇಲ್ಲ ಬೇರೆ ಯಾರಿಗಾರ ಇದ್ರು ಹೇಳಪ್ಪ, ಹಿಂಗೆ ನಾನು ఏంటి ಕಲ್ತು ಮುಗ್ಸ್ಯಾಳ ಅಂತ ಹೇಳ್ತೇನೆ ನಾನು. ಏನಂತಿ? ಈಗ ನೀನು ಸೈಡ್ ಇದೇನು, ಈಗ ನೀನು ದೊಡ್ಡ ಹಾಸ್ಪಿಟ್ಲಿಗೆ ಹೊಂಟಿಯಲ್ಲ ನೌಕರಿಗೆ, ಇದು ಹೋಗ್ತಾ ಇರು. ಅಕಸ್ಮಾತ್ ಏನಾರು ಸಂಜಿಗೆ ಈಗ ಇಷ್ಟೊತ್ತಿನ ಮೇಲೆ ಅಂತ ಏನಾರು ಪೇಷಂಟ್ ನೋಡೋದಿದ್ರೆ ಇಲ್ಲಿ ಇಟ್ರಾತ. ಏನಂತಿ?
ಯಾಕ ಅವ ಹೇಳೋದು ಬರಬರಿ ಅನಿಸ್ತತಿ. ನೋಡವ ಹೆಂಗ್ ಮಾಡ್ತಿ.
ಸರಿ ಮಾವರ, ಹಂಗೆ ಮಾಡ್ತೇನೆ. ಎರಡೆರಡು ಕಡೆ ನೌಕರಿ ಮಾಡಿದ್ರೆ ಇನ್ನೂ ಒಳ್ಳೇದು. ನಂದು ಡ್ಯೂಟಿ ಬೆಳಗ್ಗೆಯಿಂದ ಸಂಜೆ ಇಷ್ಟೊತ್ತಿನ ಮಟ ಅಂತ ಇರ್ತೈತಿ. ಅಲ್ಲಿಂದ ವಾಪಸ್ ಬಂದು ನಾನು ಇಲ್ಲೇ ನೋಡ್ಬೋದಲ್ಲ. ಆಮೇಲೆ ಮಧ್ಯಾಹ್ನ ಏನಿಲ್ಲ ಅಂದ್ರೂ ಒಂದು 2 ತಾಸು ನಂಗೆ ಊಟ, ಆಮೇಲೆ ಆರಾಮ ರೆಸ್ಟ್ ಅಂತ ಟೈಮ್ ಇದ್ದೇ ಇರ್ತೈತಿ. ಅವಾಗ ಬೇಕಾದ್ರೂ ನಾ ಕ್ಲಿನಿಕ್ಕಿಗೆ ಬರ್ಬೋದು. ಹೌದು ತಡ್ರಿ ಮಾವರ, ವಿಚಾರಿಸ್ಲಿ ವಿಚಾರಿಸ್ರಿ.
ಹ್ಞೂ ಆತಲ್ಲ.
ರೀ, ನಾನು ಅಡಿಗೆದು ಎಲ್ಲ ಆಗೈತಿ, ಈಕಿನೂ ಬಂದಾಳ. ನೀವು ಒಂದೇನಾರು ಕೆಲಸ ಇದ್ರೆ ಮಾಡ್ಕೊರಿ, ನಾ ಒಂಚೂರು ಶಾಂತಕ್ಕನ ಮನೆ ಕಡೆ ಹೋಗ್ಬರ್ತೇನೆ ರೀ, ಒಟ್ಟ ಹೋಗಿಲ್ಲ.
ಹಾಂ ಹಾಂ, ಹೋಯ್ ಬಾ.
ಆಮ್ಯಾಗ ಇನ್ನೊಂದು ಮಾತು, ದವಾಖಾನಿಗೆ ಒಟ್ಟು ಮಕ್ಕಳ ಸಲುವಾಗಿ ತೋರಿಸ್ಕೊ ಅಂತ ಹೇಳಿದ್ದೆ, ತೋರಿಸ್ಕೊಂಡ್ಲ ಬಿಟ್ಲಪ್ಪ. ಅದು ಅಮ್ಮ ತೋರಿಸ್ಕೊಂಡೇನಿ ಅತ್ತಿಯರ, ಅದು ಟ್ರೀಟ್ಮೆಂಟ್ ಕೊಡ್ತಾ ಅದಾರ. ಹೌದಾ, ಸರಿ ಸರಿ ಹಂಗಾರ ನೋಡು, ಅವ್ರು ಏನೇನು ಹೇಳ್ತಾರ ಅವೆಲ್ಲ ಕರೆಕ್ಟಾಗಿ ತಗೋ. ಇಂಜೆಕ್ಷನ್ನ, ಗುಳಿಗೆ, ಔಷಧ ಎಲ್ಲ ಏನ ತೋರಿಸ್ಕೊಂಡು ಒಂದೇ ಒಂದು ಹಡ್ದು ಕೊಡವ ಸಾಕು, ಗಟ್ಟಿಯಾಗಿ ಬಿಡುವಂತಿ. ಯಾರು ಬೇಡ ಅಂದ್ರೆ ನಾ ಏನು 10 ಮಕ್ಕಳು ಕೊಡೋಣತಿಲ್ಲ. ವಯಸ್ಸಿದ್ದಾಗ ಮಕ್ಕಳು ಮರಿ ಮಾಡ್ಕೊಂಬಿಡ್ಬೇಕ. ಹಾಂ ಆತ್ರಿ ಅತ್ತಿಯರ. ಇವತ್ತೇನು ಕೆಲ್ಸಿತ್ತ? ಇವತ್ತು ಒಬ್ಬ ಪೇಷಂಟ್ನ ಚೆಕ್ ಮಾಡ್ತಾ ಇದ್ದೆ, ಇದ್ಕಿದ್ದಂಗೆ ಅವರು ತೀರ್ಕೊಂಬಿಟ್ರು. ಒಂಥರ ಬೇಜಾರಾದಂಗೆ ಆತ. ಆದ್ರೆ ನಮ್ಮ ವೃತ್ತಿನ ಹಂಗೈತಿ, ಇವೆಲ್ಲ ನಾವು ಮನ್ಸಿಗೆ ತೊಗೊಂತ ಹೋದ್ರೆ ದಿನಾನು ಅದನ್ನ ನೋಡ್ಬೇಕಾಕತಿ. ಮತ್ತು ಚೆಕಪ್ ಮಾಡಿದೆ, ಹೋಗಿತ್ತು, ಕಳಿಸ್ಕೊಟ್ಟೆ. ಸ್ವಲ್ಪ ತನ ಅಲ್ಲೇ ರೆಸ್ಟ್ ತೊಗೊಂಡೆ ಚೇಂಬರ್ನಾಗ ಹೋಗಿ. ನನ್ನ ಗತೆ ಇನ್ನೂ ಭಾಳ ಮಂದಿ ಇರ್ತಾರಲ್ಲ ಪ್ರಾಕ್ಟೀಸ್ ಮಾಡೋರೆಲ್ಲ ಬಂದು ಸೇರ್ಕೊಂಡವ್ರು ಅವ್ರು ಇವರೆಲ್ಲ. ಅಲ್ಲೇ ಇದ್ದೆ ಇದ್ದು ಮತ್ತು ಮಧ್ಯಾಹ್ನ ಒಂದು ಸ್ವಲ್ಪ ಪೇಷಂಟ್ ಇದ್ದು ನೋಡ್ಕೊಂಡು ಇವತ್ತೊಂಚೂರು ದೌಡ ಬಂದ್ಬಿಟ್ಟೆ. ಅಯ್ಯೋ ದೇವ್ರೆ, ಹೆಣ ಮುಟ್ಟು ಬಂದೀಯಾ? ನೀ ಹೋಗಿ ಫಸ್ಟು ಎರಡು ಚರ್ಗಿ ತಲೆಗೆ ಜಾಕ ಮಾಡು ಹೋಗವ. ಹಾಗೆಲ್ಲ ಮುಟ್ಟಿ ಮನೆಯೊಳಗೆ ಹಂಗೆ ಅಡ್ಡಾಡ್ಬೇಡ.
ಲೇ ಲೇ, ಆಕಿ ಡಾಕ್ಟ್ರು ಏನ ಇನ್ಮೇಲೆ ಅವೇ ಕೆಲಸನೇ ಇರ್ತಾವ ಜಾಸ್ತಿ. ಅದಕ್ಕೆ ನೀನು ದಿನ ಒಂದಕ್ಕೂ ಇನ್ನು ಹಂಗಾರೆ ತಲೆ ಸ್ನಾನ ಮಾಡ್ಬೇಕತ್ತ ಆಕಿ ಸಂಜಿಕ್. ಆಮ್ಯಾಗ ನೋಡು, ನೆಗಡಿ ಗಿಗಡಿ ಜ್ವರ ಗಿರ ಬಂದ್ರೆ ಆಕಿ ಪೇಷಂಟ್ ಆಕಳ. ನೀ ಸುಮ್ಮನಿರವ, ನೀ ಹೋಗ್, ಆಕಿ ಹಂಗಾಕಿ ಎಲ್ಲದಕ್ಕೂ.
ನಿಮ್ಗೆ ಹಂಗೆ ನಾವೇನು ಹೇಳಿದ್ರು ನಿಮಗೆಲ್ಲ ಮಸ್ಕಿರಿ ಅನಿಸ್ತತಿ. ಗಿರ್ಜಿ, ಅದು ಯಾವ್ದೋ ಕಾಯಿಲೆ ಬಂದಿತ್ತಲ್ಲ ಇವ ನನಗೆ ಜಿಪುಣ್ತನ ಮಾಡ್ತಿ ಹಂಗ ಹಿಂಗ ಅಂತೇಳಿ, ಅದು ಆರಾಮಾಗೈತಂತ ನೋಡ ನಿನ್ನ ಮಗಳ ಅಂದ್ಲ. ಹಾಂ ಆರಾಮಾಗೈತ್ರಿ ಅತ್ತಿಯಾರ ಅಂತೇಳಿ. ಹೌದಾ, ಚಲೋ ಆತ್ ಬಿಡಂಗಾರ, ಆರಾಮಾಗಿದ್ದ ಆರಾಮಾಗೈತಂತೆ. ಮತ್ತೆ ಅದ ಕೆಲಸ ಕೈ ಹಚ್ಬಿಡ. ಇಲ್ಲ ಇಲ್ಲ, ಹಂಗೇನ ಬಿಟ್ರ ಮತ್ತೆ ಬರ್ತದಂತದ. ಮತ್ತೆ shantakka, ನಿಮ್ಮ ಈರಮ್ಮ ಏನು ಹಡದ್ಲ? ಆಕಿ ಗಂಡ ಆಗೈತಲ್ಲ, ಗಂಡಾಗಿ ಮತ್ತ ಒಂದು ಕೂಸಾಲೆ ಒಂದು 3 ತಿಂಗಳದ ಮೇಲೆ ಆತನವ. ಹೌದಾ, ಈಗ ರೇಖಾನ್ ಮಗು ಆರಾಮೈತ್ಯಾ? ರೇಖಾ ಆರಾಮದಾಳ? ಆಕಿದು ಆರಾಮದಾಳವ. ಇವ ಬಾಣೆತನ ನನ್ನ ಕೈಲಾದ ಮಟ್ಟಿಗೆ ಮಾಡಾಕತ್ತೀನಿ, ಆರಾಮದಾಳ ಆಕಿನೂ ಈಗ.
ಅಲ್ಲ shantakka, ಯಾರು ಗಂಡನ ಮನೆಗೆ ಇಟ್ಕೊಂಡು ಬಾಣತನ ಮಾಡ್ತಾರೆ ಹೇಳಿ ನೀನ ನೋಡೋಣ. ಎಲ್ಲೇ ಒಬ್ರು ಏನ ನೀ ಮಾಡ್ತಾ ಇದಿ ಹೌದಿಲ್ಲ? ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಈಗ ಮತ್ತೆ ಮನಿ ಲೋನ್ ಗೀನ್ ಕಟ್ಟು ಭಾಳ ಅದಾವು ಅಂತಂದಿದ್ರು, ಮತ್ತೆ ಈಗ ಆಕಿ ಕೆಲ್ಸ್ಕೊಂಡಿಲ್ಲಲ್ಲ, ನಡಿತೈತಿ ನಡಿತೈತಿ. ಮತ್ತೆ ಏನು ಮಾಡೋದು, ಇದ್ರಾಗ ಹೊಂದಿಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕಲ್ಲ. ಖುಷಿಂದೊಂದು ಖರ್ಚು ಭಾಳ ಬರಾಕತೈತಿ ಅಂತಿತ್ತಪ್ಪ ನನ್ನ ಮಗ. ಏನು ಮಾಡ್ತಾನೆ ಏನ. ನಾಳೆ ಹೊಂಟೇನಿ ಈರಮ್ಮನ್ ನೋಡಾಕ. ಹೋಗಿ ನೋಡ್ಕೊಂಡು ಖುಷಿನ ಮಾತಾಡ್ಸ್ಕೊಂಡು ಆಮೇಲೆ ಇದು ಏನದ ಒಂಚೂರು ಸಾಮಾನು ಕೊಡೋದವು, ಆಮೇಲೆ ಸೀರೆ ಕೊಡ್ಬೇಕಕ್ಕಿ ಒಂದು ಹುಡುಗರ್ದು ಮುರು ಚುಚ್ಚೇನಿ ಅಂತ ಅಂದಿದ್ಲು ಖುಷಿಂದ. ಏನಾತ ಎತ್ತ ಕೇಳ್ಕೊಂಡು ಮಾತಾಡ್ಸ್ಕೊಂಡ್ ಬರ್ತೀವಿ. ನನ್ನ ಈಕಿ ಸಣ್ಣಕಿನೂ ಬರ್ತಾಳ ಸೊಸಿ, ಮತ್ತು ಅವ್ರವ್ವ ಅಪ್ಪನೂ ಅಲ್ಲ, ಇದೇ ಟೈಮ್ನಾಗ ಆಕಿನೂ ನೋಡ್ಬೇಕು. ಹಾಂ, ಅದಕ್ಕೆ ಆಕಿನೂ ಬರ್ತಾಳ, ಮಗ ಸಣ್ಣ ಮಗ ಬರ್ತಾನ, ನಾನು ನಮ್ಮ ಮನೆಯವರು ಹೋಗಿ ಬರ್ತೇವೆ. ಹ್ಞೂ ಹ್ಞೂ ಹೋಗಿ ನೋಡ್ಕೊಂಬರ್ರಿ. ಇಲ್ಲ ನಾವು ನಾಲ್ಕರಾಗ ಬರ್ತೇನೆ ರೀ ಅತ್ತಿಯರ, ನಾವಲ್ಲೇ ಇರಾಕ ಭಾಳ ದಿನ ಅನ್ನಕತ್ತಾಳ ಆಕಿನೂ. ಏನೋ ನಾಲ್ಕರಾಗ ಬರ್ತಾಳಂತ. ಅಲ್ಲ ಇರ್ಬೇಕು ಬೇಡ ಅಂತ ಅವ್ರ ಮನ್ಯಾಗ. ಏವ ಹೇಳಿದ್ರ ಬರ್ತೇನೆ ಬರ್ತೇನೆ ಅಂತವ. ಇನ್ನು ಅತಿಯಾಗಿ ನಾವು ಬೇಡ ಇದ್ ಬರ್ರಿ ಇದ್ ಬರ್ರಿ ಅಂದ್ರೆ ಯಾಕ ನಮ್ಮ ಅತ್ತಿಗೆ ನಾ ಬರೋದು ಇಷ್ಟ ಇಲ್ಲ ಅಂತ ಮತ್ತೆ ಅವ್ರು ಅನ್ಕೋಬಿಟ್ರ. ಅದು ಕರೆ shantakka, ಇದ್ ಬಾ ಅಂತಂದ್ರೆ ಮತ್ತೆ ಯಾಕ ನಾ ಬರೋದ ಮನ್ಸಿಲ್ಲ, ಅತ್ತಿಯರಿಗೆ ಇರು ಇರು ಅಂತಾರಲ್ಲ ಅಂತ ಅನ್ಸೋದು ಯಾಕೆ ಬೇಕು, ಹೌದಿಲ್ಲ? ಅದಕ್ಕವ ನನಗೂ ಮೊಮ್ಮಕ್ಕಳು ಬೇಕನ್ಸತ್ತೆ ಮನ್ಯಾಗ. ಆತ ಬರ್ವಲ್ರಕ್ಕಂತೇಳಿ ನಾನು ಸುಮ್ಮನೆ ಆಗ್ಬಿಟ್ಟೇನೆ. ಹೌದನ್ shantakka? ಆಮೇಲೆ ಮುಂದಿನ ತಿಂಗಳಿಂದ ನಮ್ಮಾಕಿ ಸಣ್ಣಕಿ ಕೆಲ್ಸಕ್ಕೋಗ್ಬೇಕು ಅನ್ನಕತ್ತಾಳ. ಬಾರ ಕುಂದ್ರ ಬಾ. ಇಲ್ಲಕ್ಕವ, ಪಾಪು ಏನ್ ಮಾಡಾಯ್ತ ಅಂತ ಬಂದೆ. ಹಂಗ ಬ್ಯಾಸರ ಆಗಾಕತ್ತಿತ್ತ ಮನ್ಯಾಗ ಇದ್ದಿದ್ದಿದ್ದಿದ್ ಕೆಟ್ಟ ಬ್ಯಾಸರ. ಅದಕ್ಕೆ ಪಾಪು ಏನ್ ಮಾಡಾತಿ, ನೀ ಏನ್ ಮಾಡಾತಿ ಅಂತೇಳಿ ಬಂದ್ ನೋಡಂಗ. ಅಂದಂಗ ನಾಷ್ಟ ಆತನಕ? ಆಗೈತವ, ನಾಷ್ಟ ಆಗೈತಿ. ಅತ್ತಿಯರ ನಾಷ್ಟ ಅದು ಮಾಡಿಕೊಟ್ರ ಮತ್ತೆ ತಿಂದೆ. ತಿಂದ ಪಾಪು ಮಕ್ಕೊಂಡೈತಿ. ನಾನು ಈಗ ಜಳಕಕ್ಕೆ ಹೋಗಿದ್ದೆ, ಜಳಕ ಮಾಡ್ಕೊಂಡು ಬಂದೆ, ನೀ ಬಂದಿ ನೋಡು. ಹೌದಾ? ಹ್ಞೂ ಹ್ಞೂ ಕೆಟ್ಟ ಬೇಜಾರಾಗತ್ ಬಿಡತ್ ಮನ್ಯಾಗ, ಅದಕ್ಕೆ ನಾನು ತೀರ್ಮಾನ ಮಾಡ್ಕೊಂಡ್ಬಿಟ್ಟೇನೆ. ಈಗ ಪಾಪುನು ಈಗ ಇಲ್ಲೇ ಅಂಗನವಾಡಿಗೆ ನರ್ಸರಿಗೆ ಹಾಕೇನೆ, ಈಗ ನರ್ಸರಿಗೆ ಹೋಗತ್ತ ಅದು ಕೂಸು. ಮತ್ತೇನು ಮಾಡ್ಬೇಕು, ಮನ್ಯಾಗ ಇದ್ದು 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 ಕೆಟ್ಟ ಬೇಜಾರಾಗತ್ತೈತಿ. ಅದಕ್ಕೆ ಒಂದು ಕೆಲ್ಸಕ್ಕಾರ ಸೇರ್ಕೊಳ್ಳೋಣ ಅಂತ ಮಾಡೇನಿ. ಹೌದಾ? ಕೆಲ್ಸಕ್ಕೆ ಸೇರ್ಕೊಳ್ಳೋಣ ಅಂತ ಇವ್ರಿಗೆ ನೋಡಂತ ಹೇಳೇನಿ. ಅತ್ತಿಯರು ನಾ ನರ್ಸರಿಂದ ಬಂದಿದ್ದು ನಾ ಖುಷಿನ ತಗೋತೇನವ, ನೀ ಆರಾಮ್ ಹೋಗಿ ಕೆಲ್ಸಕ್ಕೆ ಅಂತ ಹೇಳಾರ. ಮತ್ತು ಈಗ ಅತ್ತಿ ಮಾವರ್ ಕಾಲು ಗಟ್ಟಿ ಇರೋಷ್ಟೊತ್ತಿಗೆ ಕೈಕಾಲು ಗಟ್ಟಿ ಇರೋಷ್ಟೊತ್ತಿಗೆ ಕರ್ಕೋತಾರ. ಮುಂದೆ ವಯಸ್ಸಾಗಿಂದ ಅವ್ರಿಗೂ ಸ್ವಲ್ಪ ತ್ರಾಸ ಅನಿಸ್ತಿರ್ತೈತಿ. ಅವಾಗ ನಮ್ಮ ಕೆಲ್ಸಕ್ಕೆ ಹೋಗಕ್ಕಾಕತ್ತೋ ಇಲ್ಲೋ. ಈಗ ಅವರು ಕರ್ಕೊಳ್ಳೋ ಹೊತ್ನ್ಯಾಗ ನಾವು ಒಂದು 2 ವರ್ಷ 3 ವರ್ಷ ದುಡಿದ್ವಿ ಅಂದ್ರೆ ಒಟ್ಟು ಕೈಯಾಗ ಹೊಸ ರೊಕ್ಕಕ್ಕವಲ್ಲ ಅಕ್ಕ. ಅದ್ರ ಸಂಬಂಧ ಒಂದು ಏನಾರ ಒಂದು ಕೆಲ್ಸಕ್ಕೆ ಸೇರೋಣ ಅಂತ. ಮೊದಲು ಹೋಗಿದ್ನಲ್ಲಕ್ಕ, ಅಲ್ಲೇ ಒಂದು 12,000 ರೂಪಾಯಿ ಕೊಡ್ತಿದ್ರು ಪಗಾರ, ಚಲೋ ಹೊಂಟಿತ್ತ. ಮತ್ತೆ ಬಿಟ್ಟಿದ್ದೆ. ಈಗ ಅದಕ್ಕೆ ಮತ್ತೆ ಸೇರೋಣ ಅಂತ. ಚಲೋ ಬಿಡ. ಹ್ಞೂ ಹ್ಞೂ ಸೇರ್ ಸೇರ್ ಹೆಂಗಿದ್ರು ಕೂಸು ಒಂದು ಕೈಗೆ ಬಂದೈತಿ, ಅದ್ರ ಕೈಲಿ ಅದು ಉಣ್ಣೋಂಗಾಗೈತಿ. ಆಯ್ತು ಸೇರಂಗಾರ ಕೆಲ್ಸಕ್ಕೆ. ನಾವು ಹೋಗ್ಬೇಕವ್ವ, ಮನಿ ಲೋನು ಅದು ಇದು ಎಲ್ಲ ಪಾಪ ನನ್ನ ಗಂಡನ ಮೈ ಮೇಲೆ ಬಿದ್ದೈತಿ ಅಷ್ಟು. ಅದಕ್ಕೆ ನಾನು ಹೋಗ್ಬೇಕು. ಆದರೆ ಎಲ್ಲಿ ಇನ್ನೂ ಒಂದು ವರ್ಷ ಅಂತೂ ನಾ ಎಲ್ಲಿ ಹೋಗೋಕ್ಕಾಗಂಗಿಲ್ಲ. ಆಮೇಲೆ ನೋಡ್ಬೇಕು. ಹಾಂ ಇರಲಿ ಇರಲಿ. ಈಗ ನೋಡಿ ನಾನು ಆರಾಮ ಒಂದು 2 ವರ್ಷ ಆತ ಆರಾಮ, ನನ್ನ ಕೂಸು ಒಂದು ಕೈಗೆ ಬಂತು ಆರಾಮ್. ಈಗ ಹೊಂಟೇನಿ ಆರಾಮ. ಒಂದಿಟ್ಟು ಕೂಸು ಬೆಳೀಲಿ, ದೊಡ್ಡದಾಲಿ, ಒಂದಿಟ್ಟು ಮೆತ್ತ ಮೆತ್ತಂದು ಏನಾರ ತಿನ್ನೋಂಗಾತಂದ್ರೆ ಅವಾಗ ಚಿಂತಿರಂಗಿಲ್ಲಕ್ಕ, ಹೋಗ್ಬೋದು. ಈ ಹಾಲು ಕುಡಿ ಖುಷಿನ ಬಿಟ್ಟು ಎಲ್ಲಿ ಹೋಗಕ್ಕಾಕತ್ತಕ್ಕ? ನಾನು ಅದ ತೀರ್ಮಾನ ಮಾಡೇನಿ. ಅದಕ್ಕೆ ಈಗ ಒಂದು ಒಂದು ಒಂದೂವರೆ 2 ವರ್ಷ ಏನು ಮಾಡೋಕ್ಕಾಗಲ್ಲ ನನಗೂ. ಮತ್ತಕ್ಕ ಏನಿಲ್ಲ ನೋಡವ್ವ. ಅಂದ್ರೆ ನಿಮ್ಮ ಅಕ್ಕ ಫೋನ್ ಮಾಡಿದ್ಲಾ? ಆರಾಮದಾರಂತ ಅವ್ರು? ಆರಾಮದಾರಂತ ನೋಡಕ್ಕ, ಏನು ಚಿಂತಿಲ್ಲ.
ನಾಳೆ ಹೊಂಟೇವಿ, ನಾನು ಅತ್ತಿಯರಿಬ್ರು ಹೊಂಟೇವಿ. ಹೋಗಿ ನೋಡ್ಕೊಂಡು ಅತ್ತಿಯರ್ ಏನೋ ಒಂಚೂರು ಸೀರೆ ಏನೋ ಏನೋ ಕೊಡೋದೈತಂತ. ಆಮೇಲೆ ಮುರು ಚುಚ್ಚಾರಲ್ಲ, ಆಮೇಲೆ ಖುಷಿ ನೋಡಕ್ಕೂ ಹೋಗಿಲ್ಲ ಈಗ ಸಣ್ಣದ್ರಾಗ. ಆತ ಡೆಲಿವರಿ ಆದ್ಮೇಲೆ ಹೋಗಿ ಬಂದಿದ್ದೆ. ಅದ್ರ ಸಂಬಂಧ ಅತ್ತಿಯರ್ ನಾಳೆ ಹೋಗೋಣ ಅಂತ ಹೇಳ್ಯಾರ. ಹ್ಞೂ ಅಂತಂದೆ ನಾನು. ನಾನು ನಮ್ಮ ಅವ್ವನ್ ನೋಡಕ್ಕೆ ಹೋಗ್ಬೇಕು, ಯಾಕೋ ಭಾಳ ಆರಾಮಿಲ್ಲ ಅಂತ. ಅಣ್ಣ ಫೋನ್ ಹಚ್ಚಿದ್ದ, ನೋಡೋರೆಲ್ಲ ನೋಡ್ಕೊಂಡು ಹೋಗ್ರಿ ಅಂತ ಡಾಕ್ಟರ್ ಹೇಳ್ಯಾರ. ಬಾ ವಿ, ಯಾವಾಗ ಬರ್ತೀಯ ನೋಡ ಅಂತೇಳಿ. ಅಯ್ಯೋ ಪಾಪ, ಗಟ್ಟಿದ್ರವ್ರು ಇದ್ಕಿದ್ದಂಗೆ ಏನೇನೆಲ್ಲ ಆಗ್ಬಿಡ್ತಲ್ಲ ಅಕ್ಕ. ಗಟ್ಟಿದ್ರವ್ರು ಅವ್ರಿಷ್ಟು ಕಡೆ ಹಿಂಗೆಲ್ಲ ಆಗಿದಾಕರ ಅಂತ ಅನ್ಕೊಳಂಗೆ ಇಲ್ಲ ಬಿಡ್ರಿ, ಸಾಧ್ಯನೇ ಇಲ್ಲ. ಅದು ಏನಪ್ಪ ವಿಚಿತ್ರ ಆಗ್ಬಿಡ್ತು ಬಿಡ್ರಿ. ನಿನಗೆ ವಿಚಿತ್ರ, ನಮಗೂ ಅಷ್ಟೇ ಬೇಕಾದಷ್ಟು ವಿಚಿತ್ರ ಆಗಾಕತ್ತೈತಿ. ಏನು ಮಾಡ್ಬೇಕು ಹೇಳು ನನಗೇ ಇದನ್ನೆಲ್ಲ. ಈಗ ನೋಡಿ ನಮ್ಮ ಹಿಂಗೆ ಅಂತಂದ್ರೆ ಮೊಮ್ಮಗಳ ಮಕ ನೋಡೋಕ್ಕೂ ಪಾಪ ಆಗಿಲ್ಲ ಆಕಿಗೆ. ಈಗ ನಾಳೆ ಹೋಗಿ ಒಂಚೂರು ನೋಡಿ ಮಾತಾಡಿಸಿ ಮೊಮ್ಮಗಳ ಮಕ ತೋರಿಸಿ ಕರ್ಕೊಂಬರ್ಬೇಕು. ಛೇ ಪಾಪ ಅಕ್ಕ, ಬೇಜಾರು ಮಾಡ್ಕೋಬೇಡ. ಏನು ಎಲ್ಲ ಹಣೆ ಬರ. ನಾವು ಭಾಳದಷ್ಟು ವರ್ಷ ನಮ್ಮ ತಂದೆ ತಾಯಿನೂ ಬಾಳಕಾಕತ್ತನಕ್ಕ, ಹೇಳ ನೋಡೋಣ, ಹೌದಿಲ್ಲ? ಹೋಗ್ಲಿ, ಬೇಜಾರು ಮಾಡ್ಕೋಬೇಡ, ಹೋಗಿ ನೋಡ್ಕೊಂಬ, ಮತ್ತೆ ತಡ ಮಾಡ್ಕೋಬೇಡಕ್ಕ. ಇದು ಅವ್ರು ಬಂದ್ರಂದ್ರೆ ಕರ್ಕೊಂಡು ಕರ್ತಗೋಕ್ಕ ಹೋಗ್ಬಾ ನೀನು. ಏನು? ಹ್ಞೂ, ಹೋಗಿ ಬರ್ತೇನವ್ವ, ಮೊದಲು ಹೋಗಿ ಬರ್ತೇನೆ. ಸರಿ ಅಕ್ಕ, ಏನೇ ಕೆಲಸ ಮಾಡ್ಕೊಳತ್ತಿದ್ದೇನೆ ಮಾಡ್ಕೋ. ಹ್ಞೂ, ನಾ ಹೋಗ್ತೇನೆ. ಅಯ್ಯೋ ಕುಂದ್ರೆ, ಒಟ್ಟು ಚಾಕಿ ಮಾಡ್ಕೊಡ್ತೀನಿ. ಬೇಡಕ್ಕ, ಬೇಡ ಬೇಡ, ನೀ ಪಾಪ ಮಾಡ್ಕೋ ಕೆಲಸನ, ನಾನು ಆಮೇಲೆ ಬರ್ತೇನೆ. ಹ್ಞೂ, ಆಮೇಲೆ ಬಾ. ಹ್ಞೂ, ಎಲ್ಲರ ಜೀವನ ಚಲೋ ಐತೆ, ನಂದೇ ಒಬ್ಬಕ್ಕಿದೆ ಸರಿ ಇಲ್ಲ.